ನಿನ್ನ ಪ್ರೇಮದ ಚಿತ್ತಾರ ಕೆತ್ತಿಸಬೇಕೆಂದು ನೂರಾರು ಕಡೆ ದಣಿದು ಬಂದೆ. ನನ್ನ ದಣಿದ ಮನ ತಣಿಸಲು ನೀನೇ ಇಲ್ಲಿಗೆ ಬಂದೆ. ಶಭಾಷ್ ಶಶಿ, ಶಭಾಷ್.
ಶ್ರೀಮಂತರೇ,
No no no, call me Dhanraj. ನಾನು ಮಾಡಬೇಕಾದ ಕೆಲಸ ನೀನೇ ಮಾಡಿ ನಮ್ಮ ನೆಂಟಸ್ತಿಗೆ ಬೆಳೆಸಿಬಿಟ್ಟೆ. ಇದಕ್ಕೆ ನಿಮ್ಮ ಅಣ್ಣ.
ಶ್ರೀಮಂತರೇ, ಪ್ರೇಮಿಗಳ ಮನ ಒಂದಾಗಲು ಯಾವ ಅಣ್ಣ ತಮ್ಮಂದಿರ ಒಪ್ಪಿಗೂ ಬೇಕಾಗಿಲ್ಲ. ಅದರ ಅವಶ್ಯಕತೆಯೂ ನನಗಿಲ್ಲ. ಇದು ನನ್ನ ವೈಯಕ್ತಿಕವಾದ ವಿಚಾರ.
ಶಭಾಷ್ ಶಶಿ, ಶಭಾಷ್. ಮೆಚ್ಚಿಕೊಂಡೆ ಈ ನಿನ್ನ ದಿಟ್ಟವಾದ ಮಾತಿಗೆ. ನೀನೇ ನಮ್ಮವನಾಗಿರುವಾಗ ಅದರ ಮಾತೇಕೆ? ಹಿಂದಿನಿಂದ ನನ್ನ ತಂಗಿಯ ಬಾಳ ಚಂದ್ರಿಮ ನೀನಾದರೆ ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಕೂಡ ನೀನೇನೆ.
ತುಂಬಾ ಉಪಕಾರವಾಯಿತು ಶ್ರೀಮಂತರೇ.
ಅಷ್ಟೇ ಅಲ್ಲ ಶಶಿ, ನಾ ಹೇಳಿದ ಹಾಗೆ ನೀ ಕೇಳಿದರೆ ಆ ಫ್ಯಾಕ್ಟ್ರಿನೇ ನಿನ್ನ ಹೆಸರಿಗೆ ಬರೆದು ಬಿಡ್ತೇನೆ.
ಅಂತ ದೊಡ್ಡ ಮಾತೇಕೆ ಶ್ರೀಮಂತರೇ?
ಹೌದು ಶೇಷಪ್ಪನವರೇ, ಹೌದು. ಮತ್ತ ಇದಕ್ಕೇನಾರ ನಿಮ್ಮ ಅಣ್ಣ ತಮ್ಮಂದ್ರ ಅಡ್ಡ ಬಂದರೆ
ಲೆಕ್ಕಾಚಾರ್ಯವರೇ,
ದನಿಯರ
ಈ ರೀತಿ ಅಡ್ಡಯಿಸಿದರೆ ನನ್ನ ಅಣ್ಣನ ಬಾಳಿಗೆ.
ಇದು ದೇವರಾಣಿಯ ಸತ್ಯನೋ ತಮ್ಮ, ಇದು ದೇವರಾಣಿಯೋ ಸತ್ಯ.
ಹೌದು ಶಶಿ, ಹೌದು. ನಾನು ಒಂದು ದಿನ ನಿನ್ನ ಮನೆಗೆ ನಿನ್ನ ಸಂಬಂಧ ಬೆಳೆಸಲು ಹೊರಟಾಗ ನಿನ್ನ ಅಣ್ಣ ನನ್ನ ಕೈ ಮಾಡಿ ದುಡಿದ. ಏ ಶೆಟ್ಟೆ, ಮಾಡ್ತೀಯಲ್ಲೇ ತಲೆಗೆ ಏನಿಟ್ಕೊಂಡಿದೆ?
ಲೆಕ್ಕಾಚಾರ್ಯವರೇ, ಮುಂದಿನ ವಿಷಯ ನಾನು ನೋಡಿಕೊಳ್ಳುತ್ತೇನೆ.
ಹೇಳಪ್ಪ ದನಿ.
ಆಯ್ತೆ?
ಆಯ್ತಪ್ಪ.
ಹಾ ಶಶಿ, ಇವತ್ತು ನನ್ನ ತಂಗಿಯ ಹುಟ್ಟಿದಬ್ಬ ಇದೆ. ಗ್ರ್ಯಾಂಡ್ ಆಗಿ ಪಾರ್ಟಿ ಇಟ್ಕೊಂಡಿದ್ದೀನಿ, ನೀನು ಬರ್ಬೇಕು.
ಏ ಬರ್ತಾನ ಮನ್ ರಾಗಿ ಮಾರಿ ಬಂದ.
ಓಕೆ ಶ್ರೀಮಂತರೇ, ಓಕೆ.
ಲೆಕ್ಕಾಚಾರಿ, ಒಳಗಡೆ ಹೋಗಿ ಪಾರ್ಟಿ ಅರೇಂಜ್ ಮಾಡು.
ದನ್ಯರ ಆಯ್ತು, ತಗೊಂಡ ಬರ್ತೀನಿ ಎಲ್ಲವನು ಕುಡಿಯವು ಪಡಿಯವು ಊದವು ಬರ್ಸವು ತಗೊಂಡ ಬರ್ತೀನಿ.
ತಮ್ಮಂದಿರಿಂದಲೇ ನನ್ನ ಬಾಳು ಬೆಳಗಿದೆ ಎಂದುಕೊಂಡೇ ಇಲ್ಲ ಧರ್ಮರಾಜ. ಹಿಂದೆ ಹಾಕುವೆ ನಿನ್ನ ಧರ್ಮದ ಕೋಟಿಗೆ ಅಧರ್ಮದ ಅಡಿಪಾಯ. ನನ್ನಕ್ಕನ ಸೇಡಿನ ಪ್ರತೀಕಾರವಾಗಿ ಚೂ ಬಿಟ್ಟೆ ನಿನ್ನ ತಮ್ಮನೆಂಬ ಬೇಟೆಯನ್ನ. ಲೆಕ್ಕಾಚಾರಿ, ಪಾರ್ಟಿ ಅರೇಂಜ್ ಮಾಡಂದ ಇಲ್ಲಿ ನಿಂತ್ಕೊಂಡು ಗೆಣಸ್ಕೆರೆ ಕುಂತಿಯನಲೇ.
ಏ ತಗೊಂಬರೋರಿಗೆ ಏನ್ ಬೇಂದ್ರಿ, ಆ ಎಣ್ಣೆ ತಗೊಂಬರೋರು ಅಂದ್ರೆ ಎಲ್ಲರೂ ಎದ್ದು ಬಂದ್ಬಿಡ್ತಾರೆ ನೋಡ, ಅಲ್ಲಿ ಬಂದೋಗ್ಬಿಡ್ತಾರೆ. ಬಾ ತಮ್ಮ, ಯಪ್ಪ ಬಾರು. ನೀವು ಕುಡಿಯಾರ ಗುಂಡಿನೂ ಹಾಕ್ಯಾನಲ್ಲ, ಏನು ಹಾಕ್ಯಾನಲ್ಲ,
ಅಯ್ಯ, ನಿಮ್ ಕಾರ್ಡ್ ತರಬೇಕಲ್ರಿ ಹೋಗಿ. ಆಮೇಲೆ ನೋಡಿ, ಹಂಗ ಬಂದಿನ್ರಿ.
ಇದ್ರಾಗೆಲ್ಲ ಅದಾವ.
ಎಲ್ಲ ಅದಾವ್ರಿ, ಎಲ್ಲ ಹೋಗಿ ಸಾಮಾನ್ಯ.
ಯಾವ್ಯಾವ ಇದ್ರಾಗ ಕ್ವಾಲಿಟಿ ಅದಾವಪ್ಪ ಕುಡಿಯೋವು?
M C
M M C beer. ಹಾ
ಎಲ್ಲ ಅದಾವ್ರಿ.
ಲೇ ಲೆಕ್ಕಾಚಾರಿ, ನಂದು ಬ್ರ್ಯಾಂಡ್ ಹಂಡ್ರೆಡ್ ಪೇಪರ್ ಐತನ್ಲೇ.
ಆ ದನೇರ
ಐತ್ರಿ, ಹಂಡ್ರೆಡ್ ಫೈವ್ ಮಾಡಲ್ಲ, ಡಬಲ್ ಫೈವ್ ಬರ್ತಂದೇನೆ.
ಮುಚ್ಚಪ್ಪ ಆ ದನೇರ
ಲೆಕ್ಕಾಚಾರಿ, ಸಿಗರೇಟ್ ಹಚ್ಚ ಕುಂತಿಲ್ಲ ಮಗನ.
ತಗೊಳಪ್ಪ ನೀನು ಮುಚ್ಚ. ನಮ್ಮ ಸಾವು
ನೀ ಸಿಗರೇಟ್ ಹಚ್ಚಪ್ಪ ನಿಮ್ಮ ಸಾವುಕಾರಗ.
ನನ್ನ ರೂಪದಾಗ ಏನಾರ ಆಂಜನೇಯ ಯಾವಕನ ನಾನು ಹೋತಮ್ಮ. ಆಗ್ಲೂ ಒಮ್ಮೆ ಕೇರ್ದಿ, ಈಗ ಒಮ್ಮೆ ಕೇರ್ದಿ, ಎಂದೇನೇನು ಕಾಣುವಲ್ದು. ಅಯ್ಯೋ ಶಿವ ಶಿವ.
ಓಪನ್ ಮಾಡಲ್ಲ ಅದನ್ನ.
ಫುಲ್ ಆಗೈತಿ ಅದು, ಪ್ಯಾಕ್.
ದನಿಯರ ಬಹಳ ಪ್ಯಾಕ್ ಐತರಿ ತರೀಲಿ. ದನಿಯರ ಬೀರ್ ಕುಡಿತೀರಿ ಅನ್ರಿ?
ಲೇ ಕ್ಯೂಡು ನನ್ನ ಮಗನ, ಹಂಡ್ರೆಡ್ ಪೇಪರ್ ಅಂತ ಹೇಳಿನಲ್ಲ ಲೇ.
ಏನ್ ನಾನು ಕಿವಿಯಾಗ ಹಂದಿ ಬೇಕಲ್ಲ ಅಂತ ಮಾಡಿ
ಇಲ್ಲ ಕೂಗ್ನಿನ ತಕ್ಷಣ ಎಲ್ಲಾರು ಹೋಗಿ.
ಇಲ್ಲ, ಜೆ ಸಿ ಪಿಲಿ ಕೆಬರ್ಸ್ ಮುಂಜಾನೆ. ಏ ತಮ್ಮ ತಮ್ಮ, ನಮ್ಮ ಸಾವುಕಾರಿಗೆ ಅವಸರ ಆಗೈತೆ ಕುಡಿಯೋದು.
ಶಶಿ, ಲೆಕ್ಕಾಚಾರಿ, ಆ ಶಶಿನ್ ಕರ್ಕೊಂಬ ಹೋಗಿ.
ಸಾವ್ಕಾರ ಇದು ಕೊಳ್ಳೆ, ನಾ ಇದು ಕೊಳ್ಳೆ.
ನೀನಿನ್ನು ಸ್ವಲ್ಪ ತಿಲ್ಲ ಎಂದ್ರ ನನ್ನ ಚಾಟಿ ಮಾತಾಡ್ತಾ ಮಗನ.
ಅಯ್ಯಾರಿ, ಅಲ್ಲಿದ್ದ ಹೋಗ್ತಾ ಬಂದಿಲ್ರಿ, ನಡ್ಕಂತ ಹೋಗಿ.
ಏನಪ್ಪಾ ಲೆಕ್ಕಾಚಾರ್ಯ ಅವರೇ, ಇದನ್ನೆಂದು ಕಳಿತು?
ಅವ ಹೇಳ್ರಿ ಇದನ್ನೇ. ಯಪ್ಪ, ನಾನು ಭಾಳ ದಿನ ಬಿಟ್ಬಿಟ್ಟಿದ್ದೆ. ಇತ್ತೀಚೆಗೆ ನನ್ನ ಮಗಳು ಅಡ್ಡಾಡಕತ್ತಿದ್ಲ, ಐಸ್ ತಿನ್ಸೋದು ಪಾಯಸ್ ತಿನ್ಸೋದು ಮಾಡಕತ್ತಿ. ನಾನು ಕುಡಿಯೋದು ಬೇಡ, ನಾನು ಕುಡಿಯೋದು ಕಲ್ತೀನಿ. ದೇವ್ರಾಣಿ ನಮ್ಮಪ್ಪ ನಮ್ಮ ಸತ್ರ ನಾ ಕುಡಿಯೋದು ಬಿಟ್ಟಿದ್ದು ಕುಡ್ದಿದ್ದಲ್ಲ. ಇವತ್ತು ಕುಡಿಬೇಕನ್ನೋ ಚಟ ಆಗೈತಿ ನಮ್ಮ ಸಾವ್ಕಾರ. ನಾವು ಕುಡಿತೀವಿ, ನೀನು ಕುಡಿಯಪ್ಪ, ನೀನು ಏನು ಕಮ್ಮಿ ಅಲ್ಲ, ಕುಡಿ ಕುಡಿ.
ಶೆಟ್ರ ಕೊಡಿರಿ ನೀವು, ಬಹಳ ದಿನ ಆಗೈತೆ. ಆ ಒಮ್ಮರಿ ಹೊಡ್ರಿ.
ಯಾವ್ದಲ್ಲೇ ತಮ್ಮದ
ಎರಡು ಹೊಡೀರಿ, ಎರಡು ತಗೊಳ್ರಿ. ನೀವು ಯಾಕೆ ನಿಂತೀರಿ?
ಏ ಲೆಕ್ಕಾಚಾರಿ, ತೋಟದ ಮನೆಗೆ ಕೆಂಪಿ ಬಂದಂಗೈತೆ, ನೀವು ಪಾರ್ಟಿ ಮಾಡ್ರಿ.
ಏನ್ ದಣಿಯರ? ಹಾ ಹಾ
ನಂದಿ ಲೆವೆಲ್ ಅಲ್ಲ, ನೀವು ಮಾಡ್ಕೊಡ್ರಿ.
ಏ, ಇದ್ರಾಗ ಎಲ್ಲಾರು ಕುಡಿದ್ರೆ ಮಜಾ ಇರ್ತೈತ್ ಬಿಡ್ರಿ. ನೀವು ಹೋಗಿ ಅಲ್ಲಿ ಗಂಗಾವಂತ ಅಲ್ಲಿ ಕುಡಿದ್ರೆ ನಿಂಗಪ್ಪಗಳು ಏನ್ ಮಾಡಕ್ಕಾಗಿ?
ಕುಡಿಯಕ್ ಹೊಂಟಲಲ್ಲಿ ಕೆಂಪಿ ಹತ್ರ ಆಯಿಲ್ ಮಸಾಜ್ ಹೊಂಟಿನ ಮಗನ, ನೀವು ಶುರು ಮಾಡ್ರಿ.
ಯಪ್ಪ, ನೀವು ಮಸಾಜು ಮಾಸಿ ಅಂತೀರಿ ಏನ್ ಸಾವ್ಕಾರ?
ಅಲ್ಲ, ಸಾಕಾರಲ್ಲ, ಮತ್ತೆ ಅಲ್ಲಿ ಲೆವೆಲ್ ಮಾಡ್ತಾನತ.
ನಾ ಕುಡಿಯೋದು ಮಾಡಕ್.